ಲವ್ ನ ಯಾರ್ ಬೇಕಾದ್ರೂ ಮಾಡ್ತಾರೆ, ಆದ್ರೆ ಅದೇ ಪ್ರೀತಿ ವಿಚಾರನ ಮನೆಯವ್ರಿಗೆ ಹೇಳ್ಬೇಕಾದ್ರೆ ಮೀಟ್ರೇ ಇರಲ್ಲ. ಇನ್ನು ಈ ಪ್ರೀತಿ ಎಂಗೇಜ್ಮೆಂಟ್ ವರ್ಗೂ ಹೋಗ್ಬೇಕಂದ್ರೆ ಒಂದಷ್ಟು ಟೈಮ್ ಹಿಡಿಯುತ್ತೆ. ಜೊತೆಗೆ ಈಗಿನ ಕಾಲದಲ್ಲಿ ಒಂದು ಸಿಂಪಲ್ ಆಗಿ ಎಂಗೇಜ್ಮೆಂಟ್ ಮಾಡ್ತೀವಿ ಅಂದ್ರೂ ಅಂದಾಜು ಐದು ಲಕ್ಷ ಅಮೌಂಟ್ ಬೇಕಾಗುತ್ತೆ. ಆದ್ರೆ ಇಲ್ಲೊಬ್ಬ ಮಹಾತಾಯಿ ಒಂದು ರೂಪಾಯಿ ಖರ್ಚು ಇಲ್ಲದೆ ಮೆಟ್ರೋದಲ್ಲಿ ಎಂಗೇಜ್ಮೆಂಟ್ ಮಾಡಿದ್ದಾಳೆ. ಹೌದು, ಮೆಟ್ರೋ ನಿಲ್ದಾಣದಲ್ಲಿ ನಡೆದ ಈ ವಿಚಿತ್ರವಾದ ಘಟನೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ದೆಹಲಿಯ ಮೆಟ್ರೋ ನಿಲ್ದಾಣದಲ್ಲಿ ಗೆಳತಿ ಜೊತೆ ಕುಳಿತಿದ್ದ ಯುವಕನನ್ನು ತಾಯಿ ಅಚ್ಚರಿಯ ರೀತಿಯಲ್ಲಿ ನಿಶ್ಚಿತಾರ್ಥ ಮಾಡಿಸಿದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಇನ್ನು ಈ ವಿಡಿಯೋದಲ್ಲಿ ತಾಯಿ ಮಗನನ್ನು ಕೆಲ ಕ್ಷಣ ದಬಾಯಿಸಿದ್ದು, ನಂತರ ತಾವು ತಂದಿದ್ದ ಹೂವು, ಹಣ್ಣು, ಸಿಹಿ ಮುಂತಾದವುಗಳನ್ನು ಯುವತಿಗೆ ಕೊಟ್ಟು ಮೆಟ್ರೋ ನಿಲ್ದಾಣದಲ್ಲಿಯೇ ನಿಶ್ಚಿತಾರ್ಥ ಮಾಡಿಸಿದ್ದಾಳೆ. ಈ ವೇಳೆ ಯುವಕ ಗೊಣಗುತ್ತಾ, ಅಮ್ಮ ಏನಮ್ಮ ಇದು ಎಂದು ಕೇಳಿದ್ರು ತಾಯಿ ಮಾತ್ರ ಮತ್ತೊಬ್ಬರಿಗೆ ಫೋಟೋ ವಿಡಿಯೋ ಸರಿಯಾಗಿ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಸಡನ್ ಆಗಿ ಬಂದು ಎಂಗೇಜ್ಮೆಂಟ್ ಆದಾಗ ಯುವಕ ಯುವತಿಗೆ ಶಾಕ್ ಆಗಿದೆ. ಏನ್ ನಡೀತಿದೆ ಅಂತ ಕನ್ಫ್ಯೂಸನ್ ಇಂದ ಕ್ಲಾರಿಟಿಗೆ ಬರೋ ಅಷ್ಟರಲ್ಲಿ ಎಂಗೇಜ್ಮೆಂಟೇ ಆಗಿ ಹೋಗಿದೆ. ಯುವಕ ಯುವತಿ ಮಹಿಳೆಯ ಕಾಲಿಗೆ ನಮಸ್ಕಾರ ಮಾಡಿ ಕೈ ಮುಗಿದು ಆಶೀರ್ವಾದ ಪಡೆದಿದ್ದಾರೆ. ಈ ಘಟನೆ ಯಾವಾಗ ನಡೆದಿದೆ ಎಂಬುದು ಸ್ಪಷ್ಟವಾಗದಿದ್ದರೂ ದೆಹಲಿಯ ಮೆಟ್ರೋ ನಿಲ್ದಾಣದಲ್ಲಿ ನಡೆದಿದೆ ಎಂಬುದು ತಿಳಿದು ಬಂದಿದೆ. ವಿಡಿಯೋ ವೈರಲ್ ಆದ ಬಳಿಕ ಮೆಟ್ರೋ ಅಧಿಕಾರಿಗಳು ಪ್ರತಿಕ್ರಿಯಿಸಿ, ಸಾರ್ವಜನಿಕ ಸ್ಥಳಗಳಲ್ಲಿ ಶಿಸ್ತು ಕಾಪಾಡುವುದು ಅಗತ್ಯ, ಪ್ರಯಾಣಿಕರಿಗೆ ಮುಜುಗರ ಉಂಟು ಮಾಡುವ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಎಂದು ತಿಳಿಸಿದ್ದಾರೆ. ಒಟ್ಟಾರೆ ಮೆಟ್ರೋ ನಿಲ್ದಾಣದಲ್ಲಿ ನಡೆದ ಈ ಅಚ್ಚರಿಯ ನಿಶ್ಚಿತಾರ್ಥ, ಮಗ, ಗೆಳತಿ, ತಾಯಿ ನಡುವಿನ ಕ್ಷಣಗಳನ್ನು ಸೆರೆ ಹಿಡಿದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಎಲ್ಲರ ಗಮನ ಸೆಳೆದಿದೆ.